ಇಂಗಳಿ ಕಾಳಜಿ ಕೇಂದ್ರದಲ್ಲಿ ಅವ್ಯವಹಾರ ನಡೆದಿಲ್ಲ, ನೊಡಲ್ ಅಧಿಕಾರಿ ಸ್ಪಷ್ಟನೆ. ಕಾಳಜಿ ಕೇಂದ್ರಕ್ಕೆ ಅಧಿಕಾರಿಗಳ ಭೇಟಿ ಪರಿಶೀಲನೆ. ಚಿಕ್ಕೋಡಿ ತಾಲೂಕಿನ ಇಂಗಳಿ ಗ್ರಾಮದಲ್ಲಿ ಪ್ರವಾಹ ಸಂತ್ರಸ್ತರಿಗಾಗಿ ತೆರೆಯಲಾದ ಕಾಳಜಿ ಕೇಂದ್ರದಲ್ಲಿ ಯಾವುದೇ ಅವ್ಯವಹಾರ ನಡೆದಿಲ್ಲ. ಮೇಲಿನ ಅಧಿಕಾರಿಗಳು ಮತ್ತು ಇಲ್ಲಿಯ ಅಧಿಕಾರಿಗಳ ಸಮನ್ವಯದ ಕೊರತೆಯಿಂದಾಗಿ ತಪ್ಪು ಮಾಹಿತಿ ವರದಿಯಾಗಿದ್ದು, ಮೇಲಾಧಿಕಾರಿಗಳು ಇಲ್ಲಿಗೆ ಭೇಟಿ ನೀಡಿ ಸ್ಥಳ ಪರಿಶೀಲನೆ ಮಾಡಿ ಪಂಚನಾಮೆ ಮಾಡಿದ್ದು, ಯಾವುದೇ ರೀತಿಯ ಅವ್ಯವಹಾರ ಆಗಿಲ್ಲವೆಂದು ನೊಡಲ್ ಅಧಿಕಾರಿ ವಿರೂಪಾಕ್ಷಿ ಭಂಡಾರ್ಕರ್ ಸ್ಪಷ್ಟನೆ ನೀಡಿದ್ದಾರೆ. ಅವರು ಹೊಸ ಇಂಗಳಿ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿರುವ ಕಾಳಜಿ ಕೇಂದ್ರದಲ್ಲಿ ಮಾಧ್ಯಮದವರಿಗೆ ಮಾಹಿತಿ ನೀಡುತ್ತಾ ಮಾತನಾಡುತ್ತಿದ್ದರು. ಜುಲೈ 27ರಂದು ಗ್ರಾಮದ ದನವಾಡೆ ತೋಟದ ಮನೆಗಳಿಗೆ ಪ್ರವಾಹ ಬಂದ ಹಿನ್ನೆಲೆಯಲ್ಲಿ ಅಲ್ಲಿದ್ದ 260 ಜನರನ್ನು ಅದೇ ದಿನ ಇಲ್ಲಿ ಪ್ರಾರಂಭಿಸಿದ್ದ ಕಾಳಜಿ ಕೇಂದ್ರಕ್ಕೆ ಸ್ಥಳಾಂತರಿಸಿ ಅವರಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ. ಅಂದು ಸಂಜೆ ಅವರೆಲ್ಲರೂ ತಮ್ಮ ತಮ್ಮ ಸಂಬಂಧಿಕರ ಮನೆಗಳಿಗೆ ಹೋದವರು ಆಗಸ್ಟ್ 1ರವರೆಗೆ ಕಾಳಜಿ ಕೇಂದ್ರಕ್ಕೆ ಬಂದಿಲ್ಲವಾದ ಕಾರಣ ಅದೇ ದಿನ ನಾವು ಈ ಕಾಳಜಿ ಕೇಂದ್ರವನ್ನು ಸ್ಥಗಿತಗೊಳಿಸಿದ್ದೇವೆ. ಆದರೆ ಕೇವಲ ಜುಲೈ 27ರಂದು ಮಧ್ಯಾಹ್ನದ ಊಟದ ವ್ಯವಸ್ಥೆ ಮಾತ್ರ ಮಾಡಲಾಗಿದೆ ಎಂದರು.
ಏನು ಜಿಲ್ಲಾಧಿಕಾರಿ
ಸರ್, ನಾನು ಹೇಳ್ತೀನಿ ರೀ. 3ನೇ ತಾರೀಕು, ನನ್ನ ಹೆಸರು ಮೊದಲು ವಿರೂಪಾಕ್ಷ ಭಂಡಾರ್ಕರ. ನಾ ಇಲ್ಲಿ ಇಂಗಳಿ ಗ್ರಾಮದ ನೋಡಲ್ ಅಧಿಕಾರಿ ಇದ್ದೀನಿ. ಆಮೇಲೆ ಇದೇನು ಈ ವರ್ಷನ ಒಂದು ಫ್ಲಡ್ ಬಂತು, ನೆರೆ ಹಾವಳಿನಾಯಿತು. ಆ ಟೈಮ್ದಲ್ಲಿ ನೋಡಲ್ ಅಧಿಕಾರಿ ನೇಮಕ ಆಯಿತು. ಆ ನೇಮಕ ಆದ ಪ್ರಕಾರ 3ನೇ ತಾರೀಕು TV9ದಾಗ ಒಂದು ಇದು ಬಂತು, ರಿಪೋರ್ಟ್ ಬಂತು. ರಿಪೋರ್ಟ್ದಾಗ ಏನಂದ್ರೆ, ಇಲ್ಲ ಇಲ್ಲಿ ಕಾಳಜಿ ಕೇಂದ್ರ ಬಂದಿದ್ದವು, ಆದ್ರೂ ರಿಪೋರ್ಟ್ದಾಗ ಇಲ್ಲಿ ಕಾಳಜಿ ಕೇಂದ್ರ ಸ್ಟಾರ್ಟ್ ಇದೆ ಅಂತ ಬಂತು. ಆ ಬಂದಾಗ ಮಾನ್ಯ ನಮ್ಮ ಇವರು ಉಪ ಅಧಿಕಾರಿಗಳು ಶಂಕರ ಸರ್ ಇದ್ದರು, ಒಂದು ರಿಪೋರ್ಟ್ ಮೇಲೆ ಹಾಕಿದ್ರು. ಅದು ಇವತ್ತು ಎನ್ಕ್ವೈರಿಗೆ ಬಂದಿದ್ರು ಅವರಲ್ಲಿ. ಬಂದಾಗ ಎಲ್ಲ ರಿಪೋರ್ಟ್ಗಳನ್ನ ಅವ್ರು ತೋರಿಸಿದ್ವು. ಏನು ಸನ್ನಿವೇಶ ಆಗಿದೆ, ಏನಾಗಿದೆ ನಿಮ್ಮನ್ನ ಹೇಳ್ತೀನಿ, ಡೀಟೇಲ್ ಆಗಿ ಹೇಳ್ತೀನಿ ರೀ. 27ನೇ ತಾರೀಕು ಧನವಾಡ ತೋಟದಾಗ ನೀರು ಬಂತು. ನೀರು ಬಂದಾಗ ಅಲ್ಲಿದ್ದು ಇದ್ದಂಥ 261 ಜನರನ್ನು ನಾವು ಕರೆತಂದ ಕಾಳಜಿ ಕೇಂದ್ರ ತೊಗೊಂಬಂದ್ವಿ. ಅದೇ ದಿನ ನಾವು ಕಾಳಜಿ ಕೇಂದ್ರ ಪ್ರಾರಂಭ ಇಲ್ಲಿ ಮಾಡಿದ್ವಿ. ಯಾಕೆ ನೀರು ಬರ್ತಂತಂದ ನಮ್ಮ ಮುನ್ನೆಚ್ಚರಿಕೆಯಿಂದ ನಾವು ಕಾಳಜಿ ಕೇಂದ್ರನ ಪ್ರಾರಂಭ ಮಾಡಿದ್ವಿ. ಪ್ರಾರಂಭ ಮಾಡಿದಾಗ ಆ ದಿನ ಮುಂಜಾನೆ ಅವರು ಬಂದು ಇದು ಮಧ್ಯಾಹ್ನವರೆಗೆ ಇಲ್ಲೆಲ್ಲ ಬಂದರು. ಮಧ್ಯಾಹ್ನದ ಊಟದ ವ್ಯವಸ್ಥೆ ಇಲ್ಲಿ ಮಾಡಲ್ಲ. ಇದು ನಮ್ಮ ಜಿಲ್ಲಾಡಳಿತ ಹಾಗೂ ತಾಲೂಕು ಆಡಳಿತದಿಂದ ಇಲ್ಲಿ ಊಟದ ವ್ಯವಸ್ಥೆ ಎಲ್ಲ ಮಾಡಿದ್ವಿ. ಅವರು ಮಧ್ಯಾಹ್ನ ಇಲ್ಲಿ ಊಟ ಮಾಡಿಕೊಂಡ್ರು. ಸಾಯಂಕಾಲ ತಮ್ಮ ತಮ್ಮ ಸಂಬಂಧಿಕರ ಮನೆಗೆ ಹೋದರು. 261 ಜನ ತಮ್ಮ ತಮ್ಮ ಸಂಬಂಧಿಕರ ಮನೆ ಕಡೆ ಹೋದರು. ಅವ್ರು ಹೋದ ನಂತರ ಸಾಯಂಕಾಲ ಅವ್ರಿಗೆ ಮತ್ತೆ ಈಗ ಇದು ಕೇಳಿದಾಗ, ಇಲ್ಲ ಇದು ಕಾಳಜಿ ಕೇಂದ್ರ ಪ್ರಾರಂಭ ಐತಿ, ನೀವು ಏನಾದರೂ ಇಲ್ಲಿ ಬರ್ತಿದ್ರೆ ಬರ್ರಿ ಅಂದಾಗ ಅವರು ಹೇಳಿದ್ರು, ಇಲ್ಲ ಸಾಯಂಕಾಲ ಇಲ್ಲೇ ಬರ್ತೀವಿ ಅಂತ ಹೇಳಿದರು. ಬಟ್ ಅವ್ರು ಯಾರೂ ಹಿಂತಿರುಗಿ ಬರಲಿಲ್ಲ. 27 ದಿನ ಒಂದು ದಿನ ಮಧ್ಯಾಹ್ನ ಇಲ್ಲಿದ್ದು ಅವ್ರಿಗೆಲ್ಲರೂ ವ್ಯವಸ್ಥೆ ಮಾಡಲಾಯಿತು. 28ಕ್ಕೂ ಅವ್ರು ದಾರಿ ಕಾದ್ವಿ, ಯಾರೂ ರಿಟರ್ನ್ ಬರಲಿಲ್ಲ. 29ಕ್ಕೂ ದಾರಿ ಕಾದ್ವಿ, ಯಾರೂ ಬರಲಿಲ್ಲ. ಅವ್ರನ್ನ ಸಂಪರ್ಕಿಸಿದಾಗ, ಆಮೇಲೆ ಅವ್ರ ಜೊತೆ ಮಾತಾಡಿದಾಗ, ಆಮೇಲೆ ನಮ್ಮ ಇದ್ದಂಥ ಗ್ರಾಮ ಪಂಚಾಯತಿ ಮೆಂಬರ್ ಅವ್ರ ಜೊತೆನೂ ನಾವು ಇಲ್ಲಿ ಕೋರ್ಡಿನೇಟ್ದಾಗ ಇದ್ವಿ. ಸರ್ ಇಲ್ಲ ಹಿಂಗಾಗೈತಿ ಒಂದು ಸ್ವಲ್ಪ ಮಾತಾಡ್ರಿ ಅಂದಾಗ ಅವರು ಮಾತಾಡಿದರು. ಬಟ್ ಯಾರೂ ಕೂಡ 31 ತಾರೀಕಕ್ಕೆ ಹಿಂದೆ ಇಲ್ಲಿ ಬರಲಿಲ್ಲ. 1ನೇ ತಾರೀಕು ನಾವು ಗಂಜಿ ಕೇಂದ್ರನ ಸ್ಥಗಿತಗೊಳಿಸಿದ್ವಿ.
ಸೊ ನಮ್ಮಲ್ಲಿ ಆದಂಥ ಗಂಜಿ ಕೇಂದ್ರದಲ್ಲಿ ಮಧ್ಯಾಹ್ನದ ಒಂದು ಊಟ ಅದು 261 ಜನಕ್ಕೆ ಮಾತ್ರ ಮಾಡಿದ್ವಿ ಇಲ್ಲಿ. ಅದು ರಿಪೋರ್ಟ್ದಾಗ ಏನಾಗೈತ್ರಿ, ಅದು 28ಕ್ಕೂ ಬಂದಿದ್ದರು, 29ಕ್ಕೂ ಬಂದಿದ್ರು ತಂದ ರಿಪೋರ್ಟ್ದಾಗ ಜನ್ರೇಟ್ ಆಗೈತಿ. ಬಟ್ ಇಲ್ಲಿ ನಮ್ಮ ರಿಪೋರ್ಟ್ ಪ್ರಕಾರ, ನಾ ರಿಪೋರ್ಟ್ ತೋರಿಸ್ತೀವಿ ನಿಮ್ಗೆ. ಈ ರಿಪೋರ್ಟ್ದಾಗ ನಾವು ಕ್ಲಿಯರ್ ಕಟ್ಟಾಗಿ ಹಿಂದೆ ಇಲ್ಲಿ ನೋಟದಾಗೂ ಬರ್ತೀವಿ, ಈ ನೋಟ್ದಾಗೂ ಕೂಡ ಬರ್ತೀವಿ. ಅವ್ರು ಸಾಯಂಕಾಲ ಏನು ಇಲ್ಲಿಂದ ಹೋಗಿದಾರಲ್ಲ, ಹೋಗಿ ರಿಟರ್ನ್ ನಮ್ಮ ಕಡೆ ಬಂದಿಲ್ಲ ಅಂತ ರಿಪೋರ್ಟ್ ಜನ್ರೇಟ್ ಆಗೈತಿ. ಸೊ ರಿಪೋರ್ಟ್ದಾಗ ಮೋಸ್ಟ್ಲಿ ಅದು ಏನಾಗಿರ್ಬೋದು, ಕ್ಯುಮ್ಯುಲೇಟಿವ್ ಜನ ಶಿಫ್ಟೆಡ್ ಏನಿರಬೇಕು ಅದು ರಿಪೋರ್ಟ್ದಾಗ ಮೆನ್ಷನ್ ಆಗಿರಬೇಕು. ಬಟ್ ಗಂಜಿ ಕೇಂದ್ರದಾಗ ಯಾರೂ ಇಲ್ಲಿ ಆಶ್ರಯನ ಪಡೆದಿಲ್ಲ. 27ನೇ ತಾರೀಕು ಅಷ್ಟು ಮಾತ್ರ ಆಶ್ರಯ ಪಡೆದಿದ್ರು. ಇದೇ ಒಂದು ಕಾರಣಕ್ಕೋಸ್ಕರ ಇಲ್ಲಿ ಇವತ್ತು ಎಸ್ ಸಿ ಸಾಹೇಬರು ಬಂದಿದ್ದರು, ತಹಶೀಲ್ದಾರ್ ಸಾಹೇಬರು ಬಂದಿದ್ದರು, ಗ್ರಾಮಸ್ಥರಿದ್ದರು, ಆಮೇಲೆ ಪಂಚಾಯತಿ ಮೆಂಬರ್ಗಳು ಎಲ್ಲ ಇದ್ದರು. ಅವ್ರ ಸಮ್ಮುಖದಲ್ಲಿ ಒಂದು ಪಂಚನಾಮೆನೂ ಕೂಡ ಮಾಡಿದರು. ಅವರು ನಮ್ಮ ರಿಪೋರ್ಟ್ನು ಕೂಡ ಚೆಕ್ ಮಾಡಿದರು, ಎಷ್ಟು ಖರ್ಚಾಗಿತ್ತು ಅದನ್ನು ಕೇಳಿದರು. ಕೇಳಿದಾಗ ನಾವು ಬಂದು ಸತ್ಯಾಂಶ ಅಂದರೆ 27ನೇ ತಾರೀಕಿನ ದಿನ ಒಂದು ದಿನ ಮಾಡಿದ್ವಿ. ನಾವು ಕೂಡ 27ನೇ ತಾರೀಕು ಮಧ್ಯಾಹ್ನದ ಮಾತ್ರ ನಾವು ಅವರಿಗೆ ಭೋಜನ ವ್ಯವಸ್ಥೆ ಮಾಡಿದ್ವಿ ಅಂತ ಹೇಳಿ ನಮೂದು ಕೂಡ ಮಾಡಿದ್ವಿ. 1ನೇ ತಾರೀಕಿನಿಂದ ನಾವು ಕ್ಲೋಸ್ ಮಾಡಿದ್ವಿ.
ಆದರೂ 5 ದಿನ ಯಾಕೆ ಲಿಸ್ಟಲ್ಲಿ ತೋರಿಸಿದ್ರು ಅಂತಂದು ಇದು ಬರ್ತಾ ಇದೆ.
ಸರ್, ಲಿಸ್ಟ್ ನಮ್ಮ ಲಿಸ್ಟದಲ್ಲಿ ನಿಮ್ಗೆ ನಾವು ತೋರಿಸ್ತೀನಿ ಸರ್. ಇದು ಅಂದರೆ ಇದು
ಒಂದು ಒಂದು
ರಿಪೋರ್ಟ್ ನೀವು ಕೊಡೋರಲ್ಲ,
27 ನೋಡಿ ಸರ್, ಇದು ಇದು 27, ಇದು 28 ಸರ್.
ಹಿಂದುಗಡೆ ತೋರ್ಸಾಡ್ತಾರೆ.
28ರಾಗ ನೋಡ್ರಿ ಕಾಲಮ್ ಡ್ಯಾಶ್ ಐತಿ. 29,
ಹ್ಯಾಂಗೆ ಮಾಡ್ರಿ?
29 ಡ್ಯಾಶ್ ಮಾಡಿದ್ವಿ.
ಮುಂದೆ.
ಸೊ ಒಂದು ಎಲ್ಲೋ ಇದು ಕಂಪ್ಯೂಟರ್ ಮಿಸ್ಟೇಕ್ ಆಗಿರ್ಬೋದು, ಅದು ಅಷ್ಟು ಮಾತ್ರ. ಆದರೆ ಯಾವುದೇ ರೀತಿಯಿಂದ ಅವ್ಯವಹಾರ ಇಲ್ಲಿ ಆಗಿಲ್ಲ, ಯಾರೂ ಅಧಿಕಾರಿಗಳು ಇದೇನು ಮಿಸ್ಯೂಸ್ ಮಾಡ್ಕೊಂಡಿಲ್ಲ ಅಂತ ನಾನು ನಿಮಗೆ ಖಚಿತಪಡಿಸ್ತೀನಿ.
ಓಕೆ, ತಮ್ಮ ಹೆಸರು?
ಸರ್, ನನ್ನ ಹೆಸರು ವಿರೂಪಾಕ್ಷ ಭಂಡಾರ್ಕರ್ ಅಂತ.
ಇನ್ನು ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ವಿಶ್ವನಾಥ್ ಹುಚ್ಚಟ್ಟೆ ಮಾತನಾಡಿ, ಇಂಗಳಿ ಗ್ರಾಮದ ಕಾಳಜಿ ಕೇಂದ್ರದಲ್ಲಿ ಅವ್ಯವಹಾರವಾಗಿದೆ ಎಂಬ ವರದಿ ಸತ್ಯಕ್ಕೆ ದೂರವಾಗಿದ್ದು, ಇದರಿಂದ ನಮ್ಮ ಗ್ರಾಮದ ಹೆಸರಿಗೆ ಕೆಟ್ಟ ಹೆಸರು ಬಂದಿದೆ. ಆ ರೀತಿಯಾದ ಯಾವುದೇ ಘಟನೆ ಸಂಭವಿಸಿಲ್ಲ. ಅಧಿಕಾರಿಗಳ ತಪ್ಪಿನಿಂದಾಗಿ ಇಂತಹ ಅಚಾತುರ್ಯ ಸಂಭವಿಸಿದೆ ಎಂದರು.
ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು. ಮೊನ್ನೆ ಪ್ರವಾಹ ಬಂದಾಗ 27ನೇ ತಾರೀಕು ರೀ ಮಧ್ಯಾಹ್ನ ಅಷ್ಟೇ ಈಗ ಏನು ಮಳಿ ಭಾಗದಾಗ ನೀವು ಹೇಳಿದ ಧನವಡಿ ತೋಟ್ರಿ 261 ಜನ ಮಧ್ಯಾಹ್ನದ ಅಷ್ಟೇ ಊಟ ಮಾಡಿದಾರೆ ರೀ. ಸಂಜೆ ಹೊತ್ತು ಅಲ್ಲಿ ನಾವು ಇಲ್ಲೇ ಗೌಟನ್ದಾಗ ಇರ್ತೇವೆ ರೀ. ಸಂಜೆ ಹೊತ್ತು ನೋಡೋಣ ಯಾರೂ ಜನ ಬರಲಿಲ್ಲ. 28ನೇ ತಾರೀಕು ಭೀ ಬರಲಿಲ್ಲ, 29ನೇ ತಾರೀಕು ಭೀ ಬರಲಿಲ್ಲ. ಆದ್ರೆ ಏನಾಗೈತಿ, ನಮ್ಮ ರಿಪೋರ್ಟಲ್ಲಿ ಸತ್ಯ ಐತಿ. ಅಂದ್ರೆ ಮಧ್ಯಾಹ್ನ ಅಷ್ಟೇ ಊಟ ಆಗೈತಿ, ಅದ್ರ ಮೇಲೆ ಏನು ಊಟ ಇಲ್ಲ, ಏನು ಖರ್ಚು ಬಿದ್ದಿಲ್ಲ. ಆದ್ರೆ ಏನಾಗೈತಿ, ತಾಲೂಕಾ ಆಡಳಿತದವ್ರಿ ಅದು 28, 29 ಒಂದು ಏನೋ ಕಾರಣ ಮಿಸ್ಟೇಕದಿಂದ ಮ್ಯಾಲೆ DC ಅವರು ಹೋಗೈತ್ರಿ. ಇದರಲ್ಲಿ ಏನು ವ್ಯವಹಾರ ಇಲ್ಲ ಅಂತ ಹೇಳಿ ನಮ್ಮೆಲ್ಲ ಇಂಗಳಿ ಗ್ರಾಮಸ್ಥರು, ಪಂಚರು ಎಲ್ಲರೂ ಕೂಡ್ಕೊಂಡ್ರಿ ಈಗ AC ಸಾಹೇಬರು ಬಂದ್ರಿ ಪಂಚನಾಮೆ ಮಾಡಿದಾರೆ. ಇಷ್ಟು ನಾವು ಸತ್ಯ ಹೇಳ್ತೀವಿ.
ಅಲ್ಲ, ಈಗೇನಪ್ಪ ಅಂತ ಅಧಿಕಾರಿಗಳನ್ನ ಈ ಥರ ಏನು ಸುಳ್ಳು ರಿಪೋರ್ಟ್ ತೋರಿಸಿದ್ರು ಏನಂತ?
ಅಧಿಕಾರಿಗಳು ಏನು ತೋರಿಸಿಲ್ಲ ಸರ್. ಅದೇನಾಗೈತಿ, ತಾಲೂಕು ಆಡಳಿತದಿಂದ ನಜರ್ ತೆಗಿದವ್ರು ಡ್ಯಾಶ್ ಮಾಡೋದ್ರಿ ಹಂಗೆ ಹೋಗೈತಿ ಅದು DC ಅವ್ರಿಗೆ ಇಷ್ಟ.
ಹಾಂ, ಮತ್ತೆ
ಇಲ್ಲಿ ನಮ್ಮಲ್ಲಿ ಏನೋ ಆಗಿಲ್ಲ ನಮ್ಮ ಊರಾಗ ಸರ್ ಗಂಜಿ ಕೇಂದ್ರದಾಗ.
ಅಲ್ಲ, ಯಾಕಂದ್ರೆ ಒಂದು ದಿನ ತೆಗೆದು 5 ದಿನ ತೋರಿಸಿದ್ರು.
ಇಲ್ಲ, ನಾವು ನಮ್ಮ ರಿಪೋರ್ಟ್ ತೋರಿಸಿರಲ್ಲ ಈಗ ನೀವು ಸರ್ಗಳು ನೋಡಾಡಿ ತೋರಿಸಿರ್ರಿ. ಇಲ್ಲಿ ನಮ್ಮ ರಿಪೋರ್ಟ್ದಾಗ ಡ್ಯಾಶ್ ಐತೆ ಸರ್. 27 ಎಲ್ಲ ಇಡೀ ಗ್ರಾಮಸ್ಥರೆಲ್ಲ ಹೇಳ್ತೇವ್ರಿ ನೋಡ್ರಿ, ಪಂಚರದಾವ್ರಿ ಎಲ್ಲ ಸಾಕ್ಷಿ ಐತ್ರಿ, ಊರ ಸಾಕ್ಷಿ ಐತ್ರಿ.
ಈಗ ಎ ಅವರು ಏನಂದ್ರಿ ಇವಾಗ?
ಎ ನಮ್ದ್ರಿ TV ನಮ್ದವ್ರು ಕರ್ಸ್ತೇವ್ರಿ, ರಿಪೋರ್ಟರ್ಸ್ ನೀವು ಹೇಳ್ರಿ ಸತ್ಯ ಏನೈತಿ ಹೇಳ್ರಿ, ಅನ್ನ ನಿಮ್ಮನ್ನ ಕರೆಸಿ ನಾವು ಸತ್ಯ ಹೇಳ್ತೇವ್ರಿ. ಈಗ ಏನೈತ್ರಿ ಇದೇ ರಿಪೋರ್ಟ್ ನಮ್ಗೆ ಸತ್ಯ ಐತ್ರಿ, ನಮ್ಮ ಊರ ಹೆಸರು ಕೆಲ್ಸಬೇಡ್ರಿ ಏನ್ರಿ. ಏನಿದ್ರೆ ನಾವು ಎಲ್ಲರೂ ಸತ್ಯಲೇ ಹೇಳ್ತೇವ್ರಿ. ಇಲ್ಲೇನು ಅವ್ರು ನಮ್ಮ ಇಂಗ್ಲೀಷ್ ಎಲ್ಲ ಯಾವ ಅಧಿಕಾರಿಗಳು ಭೀ ಮಾಡಿಲ್ಲ, ಏನಿಲ್ಲ. ತಾಲೂಕಾ ಮಿಸ್ಟೇಕ್ ಸ್ವಲ್ಪ ಐತ್ರಿ, ನಜರ್ ಚುಕ್ಕಿಂದ ಆಬ್ದಿ.
ಓಕೆ, ತಮ್ಮ ಹೆಸರು?
ವಿಶ್ವನಾಥ್ ದರಪ್ಪ ಹುತ್ತಟ್ಟೆ.
ಇದಕ್ಕೂ ಮೊದಲು ಚಿಕ್ಕೋಡಿ ಉಪವಿಭಾಗಾಧಿಕಾರಿ ಸುಭಾಷ್ ಸಂಪ್ಗಾವಿ, ತಹಸೀಲ್ದಾರ್ ಚಿದಂಬರ್ ಕುಲಕರ್ಣಿ ಸೇರಿದಂತೆ ಹಿರಿಯ ಅಧಿಕಾರಿಗಳು ಭೇಟಿ ನೀಡಿ ಪಂಚನಾಮೆ ಮಾಡಿ ಸ್ಪಷ್ಟನೆ ನೀಡಿದ್ದಾರೆ.
ಅಲ್ಲಲ್ಲ, ಈಗ ಅವ್ರ ಹತ್ರ 3 ದಿವಸ ಅಪ್ಡೇಟ್ ಮಾಡೋದು,
3 ದಿವಸ ಅಪ್ಡೇಟ್ ಮಾಡಿಲ್ಲ ಸರ್. ಆಸ್ it is ಏನು 27 ತಾರೀಕು ಏನೈತಲ್ಲ ಸರ್, ಅದ್ರ ಫಿಗರ್ ಇದ್ದಿದ್ದು, ಅದು ಚೇಂಜ್ ಮಾಡಿಲ್ಲ.
ಅದ ಹೆಂಗೆ ಇಡ್ತೀರಿ? ಅದ ಫಿಗರ್ ಹೆಂಗೆ ಇಡ್ತೀರಿ? ಹಾಂ, ಬಂತು ಬಂತು ಬಂತು, ರಿಸೀವ್ಡ್ ಅಂತ ಐತಿ. ಹೇಳಿ. ರೈಟ್ ರೈಟ್, ನಾ ಅದನ್ನ ಚೆಕ್ ಮಾಡ್ಸಕತ್ತೀನಿ ತಗೊಳ್ಳಿ. ಹಾಂ ಹಾಂ, ಓಕೆ. 3 ದಿವಸ ಹಿಂಗೆ ಹೋಗೈತೆ ರಿಪೋರ್ಟ್? ಹಾಂ,
ರಿಪೋರ್ಟ್ ಡಿಸ್ಟಿಕ್
ಹಿಂಗೆ ಅಪ್ಡೇಟ್ ಐತೆ ಅದು, ಅದಾಗ ತಪ್ಪಿಲ್ಲ.
ಸರ್, 2 ತಾರೀಕು
ಅಲ್ಲ ಅಲ್ಲ, ನೀವು ಕೇಳ, ಡೇಟ್ಗಳಿದ್ದಾಗ ಆ ಡೇಟಿಗೆ ಡ್ಯಾಶ್ ಹೋಗ್ಬೇಕಲ್ಲ.
ಎಲ್ಲ ದಿವಸ ಡ್ಯಾಶ್ ಹೋಗ್ಬೇಕು.
ಒಂದ್ ದಿವಸ 22ನೇ ತಾರೀಕು ಅಲ್ವಾ ಚಲೋ ಇದ್ದು?
27.
27 ಅವತ್ತಿನ ದಿವಸ ಚಾಲೂ ಮಾಡಿದ್ದೀವಿ. ಅವತ್ತಿನ ದಿವಸ ಮಾನ್ಯ ಶಾಸಕರು ಬಂದಿದ್ರು, ಎ ಅವರು ಬಂದಿದ್ರು, ತಹಸೀಲ್ದಾರ್ ಬಂದಿದ್ರು, ಎಲ್ಲ ನೋಡಲ್ ಆಫೀಸರ್ ಇದ್ರು. ಇದ್ದಾಗ ಏನೈತಿ ಅದನ್ನ ಇದು ಮಾಡಿದ್ದೈತಿ. ಅದ್ರ ಮರುದಿವ್ಸ ಅವತ್ತು ರಾತ್ರಿ ಊಟ ಮಾಡ್ಯಾರನ್ರಿ? ಕೇಳಿರಿ, ಮಧ್ಯಾಹ್ನ ಏನು ಇಷ್ಟು ಜನ ಊಟ ಮಾಡಿದಾರೆ, ಇಷ್ಟು ಅಕ್ಕಿ ಇದು ಹೋಗಿದೆ, ಮತ್ತು ಉಳಿದದ್ದು ಯಾವುದೇ ರೀತಿಯಿಂದ ಫೈನಾನ್ಸಿಯಲ್ ಆಗಲಿ ಇದ್ರದ್ದಾಗಲಿ ಯಾವುದೇ ಇದನ್ನಾಗಿಲ್ಲ ಅಂತೇಳಿ ಇದು ಮಾಡಿರಿ. ನೆಕ್ಸ್ಟ್ ಡೇದು ಅದು ರಿಪೋರ್ಟ್ ಕೊಟ್ಟದ್ರ ಬಗ್ಗೆ ಏನೈತಿ ಅದ್ರ ಬಗ್ಗೆ ನಮ್ಗೆ ಮಾಹಿತಿ ಇಲ್ಲ. ಆದ ಕಾರಣಕ್ಕಾಗಿ ಏನೈತಿ TV9 ಬಂದೈತಿ. ನೀವೇನೈತಿ ಅದನ್ನು ಸ್ಪ್ರೆಡ್ಶೀಟ್ ಯಾವ ರೀತಿ ಅದನ್ನು ಅಪ್ಡೇಟ್ ಮಾಡಿದ್ರ ಅನ್ನೋ ಬಗ್ಗೆ ನೀವು ಎಕ್ಸ್ಪ್ಲನೇಷನ್ ಕೊಡ್ಬೇಕಾಗ್ತದೆ.
ಹಂಗಲ್ರಿ ಸರ್, ತಪ್ಪು ಯಾವ್ದೈತಿ ಸರ್?
ಯಾವ್ದು?
ಅದು ಬೇಕಲ್ಲ
ತಪ್ಪು ಯಾವ್ದು ಇಲ್ರಿ ಇವ್ರು.
ತಪ್ಪು ಏನು ನಮ್ಮದ ಅನ್ನೋದು.
ಕಂಪ್ಯೂಟರ್ ಮಿಸ್ಟೇಕ್ ಮಾಡಿ.
ಇಲ್ಲ, ಅವ್ರ ರೆಗ್ಯುಲರ್ ತೋರಿಸಿಲ್ಲ.
ಇವರು 3 ದಿವಸ ರೆಗ್ಯುಲರ್ ತೋರ್ಸ್ಯಾರ.
ತೋರಿಸಿದ.
ಅದ ಫಿಗರ್ ತೋರ್ಸ್ಯಾರ, ಮತ್ ಬೇರೆ ಯಾವ ಫಿಗರ್ ತೋರಿಸಿಲ್ಲ ಅವರು. ಅಕ್ಕಿ ಅವರು 30 ಫ್ಯಾಮಿಲಿ 261, 30 261, 30 261. ಹೌದ್ರಿ? ಅದೇನಾಗ್ಬಿಟ್ಟೈತಿ, ಅವ್ರು ಊಟ ಮಾಡಿದ್ದು ಒಂದೇ ದಿವಸ, ಅದು ಏನು ಒಂದ್ ಸೈಡ್ ಊಟ ಮಾಡ್ಯಾರ, ಮಧ್ಯಾಹ್ನ.
ಮಧ್ಯಾಹ್ನ ಅಷ್ಟೇ.
ಮಧ್ಯಾಹ್ನ ಊಟ ಮಾಡ್ಯಾರ. ನೀವು ಏನೈತಿ 3 ದಿವಸ ಯಾಕೆ ತೋರಿಸಿರಿ ಅನ್ನೋ ಬಗ್ಗೆ ಅವ್ರ ಪ್ರಶ್ನೆ.
ಹೆಚ್ಚು ಕಡಿಮೆ ಆಗಿತ್ತಂದ್ರೆ ಅದು ಕರೆಕ್ಟ್ ಆಗ್ತಿತ್ತು. ಬಟ್ ಹೆಚ್ಚು ಕಡಿಮೆ ಆಗಿಲ್ಲ. ಅಲ್ಲಿ 30 ಫ್ಯಾಮಿಲಿ ಏನೈತಿ ತೋರ್ಸ್ಯಾರ, 261 ಮನೆಗಳದ್ದು ಏನು ಊಟ ಮಾಡಿ ಹೋದವರು ತೋರ್ಸ್ಯಾರ.
ಜನ
ಅದರ ಮಕ್ಕಳು ತೋರ್ಸ್ಯಾರ, ದೊಡ್ಡವ್ರು ತೋರ್ಸ್ಯಾರ, ಎಲ್ಲರೂ ತೋರ್ಸ್ಯಾರ. ಏನು ಇದನ್ನಿಲ್ಲ. ಬಟ್ ಏನೈತಿ, 2 ದಿವಸ ಹೆಚ್ಚಿಗೆ ಹಾಕ್ಯಾರ ಹಾಕಿದ್ದು ಅದೇ ಸ್ವಲ್ಪ ತಪ್ಪಾಗಿತ್ತು ಅಷ್ಟೇ.
ಅದ.
ಅದ್ರೊಳಗೆ ಏನು 10 ಪೈಸೆ ಯಾರು ಖರ್ಚು ಹಾಕಿಲ್ಲ, ಯಾರು 10 ಪೈಸೆ ತೊಗೊಂಡಿಲ್ಲ, ಅದನ್ನ ಹೇಳ್ತೀನಿ.
ಇಲ್ಲ ಇಲ್ಲ, ಖರ್ಚದ ಏನ್ ಬಿದ್ದಿಲ್ಲ ಬಿಡ್ರಿ.
ಅದು ಹಾಕಿಲ್ಲ,
ಇಲ್ಲ ಇಲ್ಲ.
ಇಲ್ಲ, ಖರ್ಚದ ಬದ್ದಲ ಮಾಹಿತಿ ತಗೋ ಸಲಾಗ ಸರ್.
ಇದುವರೆಗೆ ಕೊಟ್ಟಿಲ್ಲ.
ನೀವು ನಿಮ್ಮನಿಗೆ ಯಾವ ನೀವು ಬಂದದ್ದು ಕೇಳೋದ ಮಂದ್ಯಾಗನ್ರಿ, ಖರ್ಚು ಬದ್ದಲ ಕೇಳೋದು. ಖರ್ಚು ಬಿದ್ದಿರೋದು ಗೋಲ್ಮಾಲ ಫಿಕ್ಸ್ ಆದಂಗ್ರಿ ಅದು.
ಖರ್ಚು ಅಂತೂ 10 ಪೈಸೆ ಬಿದ್ದಿಲ್ಲ ಅದು.
ಅದರ್ಲಿ.
ಅದಲ್ಲ.
ನಾ ಹೇಳ್ತೀನಲ್ಲ, ಅದಕ್ಕೆ ಈಗೇನೈತಿ, DC ಅವ್ರಿಗೆ ಅಧಿಕಾರ ಇತ್ತು, ಅದನ್ನು AC ಅವ್ರಿಗೆ ಅಧಿಕಾರ ಕೊಟ್ಟರು.
ಅದರ್ಲಿ.
ನಾವೇನೈತಿ ಈಗಾಗಲೇ ಹೇಳಿನಿ ನಾನು, ಕರೆಕ್ಟಾಗಿ ಲೆಕ್ಕಪತ್ರ ತೊಗೊಂಡು ಬರ್ರಿ, KFC Karnataka finance board ಪ್ರಕಾರ ಇರ್ಬೇಕು ಎಲ್ಲ ಮಾಹಿತಿ. ಮತ್ತು ಯಾವುದೇ ಇದ್ರ ಸಹಿತ ಏನೈತಿ ದಾಖಲೆ ಸಮೇತವಾಗಿ ಎಷ್ಟು ಜನ ಊಟ ಮಾಡ್ಯಾರ ಅವ್ರದಲ್ಲಿ ಸೈನ್ ತೊಗೊಂಡು ವಿತ್ ಫೋಟೋಗ್ರಫಿ ವಿತ್ ವಿಡಿಯೋಗ್ರಫಿ ತಂದು ಕೊಟ್ಟರೆ ಸಹಿ ಮಾಡ್ತೀವಿ, ಇಲ್ಲ ಮಾಡಂಗಿಲ್ಲ ಅಂತ ಹೇಳಿ ಸ್ಪಷ್ಟವಾಗಿ.
ಈ ಸಮಯದಲ್ಲಿ ರಮೇಶ್ ಮುರ್ಚಿಟ್ಟಿ, ಚಂದ್ರಕಾಂತ್ ಲಂಗೋಟಿ, ವಿಲಾಸ್ ಪವಾರ್, ಬಸವರಾಜ್ ಚೌಗ್ಲೆ, ಸಂಜು ಗುರವ್, ಸಿದ್ದರಾಮ್ ಶೆಳ್ಕೆ, ಶಾಂತಿನಾಥ್ ಪಣದಿ, ಪ್ರಕಾಶ್ ಚಿಗರೆ, ರಾಮ ಐಹೊಳೆ, ಪ್ರಕಾಶ್ ಪಾಟೋಳೆ, ಡಾಕ್ಟರ್ ಅಜಿತ್ ಚಿಗರೆ, ಸುನೀಲ್ ಪಾಟೋಳೆ, ಅಣ್ಣಾಸಾಬ್ ಸರಡಿ, PDO SH Siddappa, ಗ್ರಾಮ ಲೆಕ್ಕಾಧಿಕಾರಿ ಶಿವಾನಂದ್ ವಡ್ಡರ್ ಸೇರಿದಂತೆ ಗ್ರಾಮದ ಅನೇಕ ಗಣ್ಯರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಇಂಗಳಿಯಿಂದ ಬಸವರಾಜ್ ತಾರ್ದಾಳೆ.